ಯಾಕೋ ಮುತ್ತು ಅನ್ನೋ ಹುಡುಗ ತನ್ನ ಫ್ಯಾಮಿಲಿಗೋಸ್ಕರ ಊರ್ ಬಿಡ್ತಾನೆ ಊರ್ ಬಿಟ್ಟು ಕಷ್ಟ ಪಡ್ಬೇಕು ದುಡಿಬೇಕು ತನ್ನ ಫ್ಯಾಮಿಲಿ ಸಾಕ್ಬೇಕು ಅಂತ ಆಚೆ ಬರ್ತಾನೆ ದುಡಿತಾನೆ ದೊಡ್ಡದಾಗಿ ಬೆಳಿತಾರೆ ತುಂಬಾ ಬೆಳಿತಾರೆ ಬೆಳೀತಾರೆ ಮೇಲೆ ಮನ್ಸಲ್ಲಿ ತನ್ನ ಮಗುನೇ ಯಾವಾಗಲೂ ಇಟ್ಕೊಂಡಿರ್ತಾರೆ ಇದು ಎಕ್ಕಾಚಿತ್ರದ ಕತೆ ಅಲ್ಲ ನಮ್ಮ ತಾತ ಮುತ್ತುರಾಜ್ ಕತೆ ಅದೇ ತರ ಒಂದು ಒಳ್ಳೆಯತನ ಅಥವಾ ಒಂದು ಒಳ್ಳೆ ಉದ್ದೇಶ ಇದ್ದಾಗ ಒಳ್ಳೆಯವ್ರ ಜೊತೆ ಸೇರ್ತಾರೆ ಅಂತ ಯಾವಾಗ್ಲೂ ಹೇಳ್ತಾರೆ ಅದೇ ತರ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವೆಲ್ಲ ಬಂದ್ವಿ ಅದೇ ತರ ಎಲ್ಲ ಒಳ್ಳೆಯವ್ರು ಇದು ಒಟ್ಟಿಗೆ ಸೇರಿದಿವಿ ಅಂಡ್ ಲೆಕ್ಕ ಚಿತ್ರದ ಬಗ್ಗೆ ಒಂದು ಸ್ಪೆಷಲ್ ಏನಂತ ನಾನು ಹೇಳ್ತೀನಿ ಅಂದ್ರೆ ಇವತ್ತು ಇಡೀ ಕನ್ನಡ ಚಿತ್ರರಂಗ ಇಡೀ ಇಂಡಸ್ಟ್ರಿ ಎಲ್ರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಒಂದು ಆಸೆ ಇರ್ತಾರ ಅದ್ ನಾನು ಯಾವತ್ತೂ ಮರೆಯಲ್ಲ ಏನಕ್ಕೆ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಅನ್ಸ್ತಿದೆ ಯಾಕಂದ್ರೆ ಇದನ್ನ ಬರಿ ನಮ್ ಸಿನ್ಮಾ ಅಂತ ನೋಡ್ತಿದ್ರ ಎಲ್ರು ಸಿನ್ಮಾ ಎಕ್ಕ ಸಿನ್ಮಾ ಒಂದ್ ಅಂದ್ರೆ ಕಾರಣ ಇಂಡಸ್ಟ್ರಿ ಗೆಲ್ತು ಅಂತ ಒಳ್ಳೆ ಚಿತ್ರ ಗೆಲ್ತು ಅಂತ ಅದೇ ನೀವ್ ಹೇಳ್ತಿದ್ರಿ ಜನ ಬರ್ತಿಲ್ಲ ಥಿಯೇಟರ್ ಬರ್ತಿಲ್ಲ ಒಳ್ಳೆ ಸಿನ್ಮಾ ಬರುತ್ತೆ ಅಂತ ನಾವ್ ಅಂದ್ಕೊಂಡಿದ್ವಿ ಖಂಡಿತ ಒಳ್ಳೆ ಸಿನ್ಮಾ ಮಾಡಿದ್ರೆ ಜನ ಬರ್ತಾರೆ ಅಂತ ಇವತ್ತು ಒಳ್ಳೆ ಸಿನ್ಮಾ ಮಾಡಿದೀವಿ ಜನ ಬಂದಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಇದನ್ ಯಾವತ್ತು ನಾವ್ ಮನ್ಸಲ್ಲಿ ಇಟ್ಕೊಂತೀವಿ ಸಿದ್ಧ ಹೇಳ್ತೀನಿ ನಾವೊಂದ್ ಪ್ರಾಮಿಸ್ ಮಾಡಿದ್ವಿ ಎಂಟ್ ತಿಂಗಳಲ್ಲಿ ಬರ್ತೀವಿ ನಿಮ್ಗೊಂದು ಒಳ್ಳೆ ಸಿನಿಮಾ ಕೊಡ್ತೀವಿ ಅಂತ ಇವತ್ತು ಎಕ್ಕಾಚಿನ ಎಲ್ಲರೂ ಪ್ರೀತಿಸಿ ಆಶೀರ್ವಾದ ಮಾಡಿದೀರ ಕೋರ್ಸ್ ಎಲ್ರಿಗೂ ಥ್ಯಾಂಕ್ಸ್ ನಾನು ಎಲ್ರು ಹೆಸರು ಹೇಳ್ಬೇಕು ಬಟ್ ನಿಮ್ಗೆ ಆಫೀಸಿಗೆ ಗೊತ್ತು ಎಲ್ಲರೂ ಯಾವತ್ತು ನನ್ನ ಮನಸ್ಸಲ್ಲಿ ಇರ್ತಾರೆ ಅದೇ ತರ ಇನ್ನೊಂದು ಪ್ರಾಮಿಸ್ ಮಾಡ್ತೀವಿ ಮತ್ತೆ ಎಂಟ್ ತಿಂಗಳಲ್ಲಿ ನಾವು ಮತ್ತೆ ಥಿಯೇಟರ್ ಬರ್ತೀವಿ ನಿನ್ನೆಲ್ಲರೂ ರಂಜಿಸ್ತೀವಿ ಅನ್ನೋದು ಗ್ಯಾರಂಟಿ ಯು ಮಚ್ ಅಪ್ಪ ಅಮ್ಮ ಯಾವ ಅಶ್ವಿನಿ ಆಂಟಿ ಥ್ಯಾಂಕ್ ಯು ವಜ್ರೇಶ್ವರಿ ಕಂಬೈನ್ಸ್ ಖಂಡಿತ ಸೂಪರ್ ಆಗಿ ಹೋಗುತ್ತೆ ಇನ್ ಮುಂದೆ ಇಲ್ಲಿಂದ ಜಸ್ಟ್ ಶುರು ಮಾಡಿದೀವಿ ಇನ್ ಮುಂದೆ ನಡೀತಾನೆ ಹೋಗುತ್ತೆ ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗ್ಲೂ ಇರಲಿ ಇಡೀ ಅಭಿಮಾನಿಗಳನ್ನ ಹೇಳ್ತೀನಿ ಥ್ಯಾಂಕ್ ಯು ನೀವು ತೋರ್ಸೋಂತ ಪ್ರೀತಿನ ಯಾವತ್ತು ಮಾತ್ ಮುಖಾಂತರ ಹೇಳಕ್ ಸಾಧ್ಯನೇ ಇಲ್ಲ ಅದ್ ಯಾವಾಗ್ಲೂ ನಮ್ಮ ಇರುತ್ತೆ ಅಂಡ್ ಅವ್ರು ಹೇಳಿದ್ರು ಅವಾಗ್ಲೇ ಇಲ್ಲಿ ಹಾಕಿದ್ದಾರೆ ಮುಗ್ಧತೆಯ ಸಂಭ್ರಮ ಅಂತ

ಕೆ ಆರ್ ಜಿ ಸ್ಟುಡಿಯೋಸ್ ಅಂಡ್ ಜಗಣ್ಣಾ ಫಿಲ್ಸ್ ಇಂತಹ ಮೂರು ಶಕ್ತಿಗಳು ಒಂದಾಗಿ ಇಂತಹ ಒಂದು ಯಶಸ್ವಿಯಾದ ಸಿನಿಮಾವನ್ನ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಕ್ಕೆ ಮತ್ತೊಂದ್ಸಲ ಅದೇ ನಾನು ಅದನ್ನೇ ಕೇಳಿ ಎಲ್ರಿಗೂ ನಮಸ್ಕಾರ ದಯವಿಟ್ಟು ವಂದನೆಗಳು ಲೇಟ್ ಆಗಿರ್ತದೆ ಎರಡು ಊಟ ಮಾಡಿರ್ತೀವಿ ನೀವು ಮಾನ ವಿವಾದ ಯಾವಾಗಲೂ ಇದೇ ತರ ಇದೆ